2024 ಭಾರತದ ಮಟ್ಟಿಗೆ ಒಂದು ನಿರ್ಣಾಯಕ ವರ್ಷ. ಇಲ್ಲಿ ಹೊಸತನವನ್ನೇನಾದರೂ ಕಾಣಬಹುದಾ ಅಂತ ಈಗ 10 ವರ್ಷ ಅಧಿಕಾರವನ್ನು ಕಳ್ಕೊಂಡಿರುವಂತಹ ಕಾಂಗ್ರೆಸ್ ಮತ್ತದರ ಮಿತ್ರ ಪಕ್ಷಗಳು ದೆಹಲಿಗೆ ದಂಡೆತ್ತಿ ಹೋಗ್ತಾ ಇವೆ. ಆದರೆ ಇವರು ಹೋಗ್ತಾ ಇರುವಂಥ ದಂಡೆತ್ತಿ ಹೋಗುವ ಯಾತ್ರೆಗಳೆಲ್ಲ ದಂಡ ಯಾತ್ರೆಗಳಾಗದೆ ಕೇವಲ ದಂಡಕ್ಕಾಗಿ ಮಾಡ್ತಾ ಇರುವ ಯಾತ್ರೆಗಳ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇವತ್ತು ಕೇರಳ ಕೂಡ ದೆಹಲಿಯಲ್ಲಿ ಪ್ರತಿಭಟನೆಗೆ ರೆಡಿಯಾಗಿದೆ. ನಿನ್ನೆ Karnataka ಕೂಡ ಪ್ರತಿಭಟನೆ ಮಾಡ್ತು. ಯಾವ್ಯಾವ ರಾಜ್ಯಗಳಲ್ಲಿ bjp ಅಧಿಕಾರದಲ್ಲಿಲ್ವೋ ಆ ಎಲ್ಲ ರಾಜ್ಯಗಳು ದೆಹಲಿಯಲ್ಲಿ bjpಯ ಆ ಒಂದು ಸಿಂಹಾಸನವನ್ನು ಅಲುಗಾಡಿಸುವಂಥ ಪ್ರಯತ್ನ ಮಾಡ್ತಾನೆ ಇವೆ. ಆದರೆ bjpಗೆ ಆಡಳಿತ ವಿರೋಧಿ ಅಲೆ ಸದ್ಯಕ್ಕಂತೂ ಕಾಣಿಸ್ತಾ ಇಲ್ಲ. ಕೇಂದ್ರದಲ್ಲಿ bjp ಮತ್ತೊಮ್ಮೆ ಪ್ರಬಲವಾಗಿ ಬೇರೂರುವಂತಹ ಎಲ್ಲ ಲಕ್ಷಣಗಳನ್ನು ತೋರಿಸ್ತಾ ಇದೆ. ರಾಷ್ಟ್ರಪತಿಗಳ ವಂದನಾ ನಿರ್ಣಯದ ಭಾಷಣದಲ್ಲಿ narendra modi ಹೇಳಿದ್ರು, 370 ಸ್ಥಾನಗಳನ್ನು bjp ಒಂದೇ ಗೆಲ್ಲುತ್ತೆ, 400ಕ್ಕಿಂತ ಹೆಚ್ಚು ಸ್ಥಾನಗಳನ್ನು NDA ಒಕ್ಕೂಟ ಸೇರ್ಕೊಂಡು ಗೆಲ್ತೀವಿ ಅಂತ. ಅದು ಸತ್ಯವಾಗಬಹುದು ಅಂತ ಒಂದೊಂದೇ ಸಮೀಕ್ಷೆಗಳು ಹೇಳೋದಿಕ್ಕೆ ಶುರು ಮಾಡಿವೆ. ಅದರಲ್ಲೂ ಕೂಡ ರಾಮ ಮಂದಿರ ಅಯೋಧ್ಯೆಯಲ್ಲಿ ಆದ ನಂತರ bjpಯ ಬಲ ಇಮ್ಮಡಿಯಾಗಿದೆ ಅಂತ ಹೇಳಿದ್ರು ತಪ್ಪಲ್ಲ. ಸದ್ಯಕ್ಕೆ Karnataka ದ ಪರಿಸ್ಥಿತಿ ಏನು ಹಾಗಾದ್ರೆ? Karnataka ದಲ್ಲಿ ಕಾಂಗ್ರೆಸ್ ತಾನು ಶಕ್ತಿಯನ್ನು ಹೆಚ್ಚಿಸಿಕೊಳ್ಬೇಕು, ಲೋಕಸಭಾ ಚುನಾವಣೆಯಲ್ಲಿ ಶಾಸಕರನ್ನ ಸಚಿವರನ್ನ ಕಣಕ್ಕಿಳಿಸಿ bjpಯನ್ನ ಸೋಲಿಸಬೇಕು ಅಂತ ಯೋಚಿಸ್ತಾ ಇದೆ. ಆದರೆ ಸಮೀಕ್ಷೆಗಳ ಪ್ರಕಾರ Karnataka ದ ಪರಿಸ್ಥಿತಿ ಹೇಗಿದೆ, ಎಷ್ಟು ಕ್ಷೇತ್ರಗಳನ್ನು ಕಾಂಗ್ರೆಸ್ ಗೆಲ್ಲಬಹುದು, ಎಷ್ಟು ಕ್ಷೇತ್ರಗಳನ್ನು bjp ಗೆಲ್ಲಬಹುದು ಅನ್ನುವಂತಹ ಒಂದು ಲೆಕ್ಕಾಚಾರ ಹೊರಬಿದ್ದಿದೆ. ಸದ್ಯ ಟೈಮ್ಸ್ ನಾವು ಸಮೀಕ್ಷೆಯ ಪ್ರಕಾರ Karnataka ದಲ್ಲಿ bjpನೇ ಮತ್ತೊಮ್ಮೆ ಭರ್ಜರಿಯಾಗಿ 21 ಸ್ಥಾನಗಳಲ್ಲಿ ಗೆಲ್ಲುವ ಸಾಧ್ಯತೆ ಇದೆ ಅಂತ ಹೇಳಲಾಗಿದೆ. ಇನ್ನು ಕಾಂಗ್ರೆಸ್ ಗೆಲ್ಲೋಕೆ ಸಾಧ್ಯ ಆಗೋದು ಕೇವಲ 5 ಕ್ಷೇತ್ರಗಳು, JDS 1 ಕ್ಷೇತ್ರ, ಹಾಗೆ ಪಕ್ಷೇತರರು 1 ಸ್ಥಾನ ಗೆಲ್ಲಬಹುದು ಅಂತ ಅಂದಾಜಿಸಲಾಗ್ತಾ ಇದೆ. ಇಲ್ಲಿ Karnataka ದ ಪರಿಸ್ಥಿತಿ ಕೂಡ ಕಾಂಗ್ರೆಸ್ ಮಟ್ಟಿಗೆ ಏನು ಆಶಾದಾಯಕವಾಗಿ ಕಾಣಿಸ್ತಾ ಇಲ್ಲ. Karnataka ತನ್ನೆಲ್ಲ ಶಕ್ತಿಯನ್ನು ಒಗ್ಗೂಡಿಸ್ಕೊಂಡು, ಅಂದರೆ Karnataka ಕಾಂಗ್ರೆಸ್ ಈಗಿರುವಂಥ ಸರ್ಕಾರ ತನ್ನೆಲ್ಲ ಶಕ್ತಿಯನ್ನು ಒಗ್ಗೂಡಿಸ್ಕೊಂಡು ಪ್ರಯತ್ನ ಮಾಡಿದ್ರೂ ಕೂಡ ಹಾಗಾದರೆ ಗೆಲುವು ಸಾಧ್ಯ ಇಲ್ವಾ? ಯಾಕಂದರೆ Karnataka ಗ್ಯಾರಂಟಿಗಳನ್ನು ಕೊಟ್ಟು ಕೇವಲ 8-9 ತಿಂಗಳ ಹಿಂದಷ್ಟೇನೆ, ಅದು ಕೂಡ ಕೆಲವು ತಿಂಗಳುಗಳಿಂದ ಒಂದೊಂದು ಗ್ಯಾರಂಟಿಗಳನ್ನು ಪೂರೈಸ್ತಾ ಬರ್ತಾ ಇದೆ, ಕೊಟ್ಟ ಮಾತನ್ನು ಉಳಿಸ್ಕೊಂಡಿದೆ.
ಹಾಗಾದ್ರೆ Karnataka ದಲ್ಲಿ ಪಡ್ಕೊಂಡಂತಹ ಎಲ್ಲ ಯೋಜನೆಗಳ ಲಾಭವನ್ನ ಜನರು ನೆನಪಿಸಿಕೊಂಡು ಕಾಂಗ್ರೆಸ್ಗೆ ಮತ ಹಾಕೋದಿಲ್ವಾ ಅಂದ್ರೆ ಸಮೀಕ್ಷೆಗಳು ಹೇಳ್ತಾ ಇರುವಂಥದ್ದು ಮತ ಹಾಕೋದಿಲ್ಲ. ರಾಜ್ಯಕ್ಕೆ ಕಾಂಗ್ರೆಸ್, ದೇಶಕ್ಕೆ ಮೋದಿ. ಅದು ಕೂಡ BJP ಅಂತ ಹೇಳೋದಿಲ್ಲ, ದೇಶಕ್ಕೆ ಮೋದಿ ಅಂತ ಜನ ಹೇಳ್ತಾರೆ. ಜನಸಾಮಾನ್ಯರನ್ನ ಮಾತನಾಡಿಸಿದಾಗ, ಪಬ್ಲಿಕ್ ಒಪಿನಿಯನ್ ತಗೊಂಡಾಗ ಕೇಳಿಬರುವಂಥ ಮಾತುಗಳು ದೇಶಕ್ಕೆ ಮೋದಿ ಬೇಕು ಅಂತ, ದೇಶಕ್ಕೆ BJP ಬೇಕು ಅಂತ ಹೇಳೋದಕ್ಕಿಂತ ದೇಶಕ್ಕೆ ಮೋದಿ ಬೇಕು ಅಂತ ಹೇಳ್ತಾರೆ. ರಾಜ್ಯಕ್ಕೆ ಕಾಂಗ್ರೆಸ್ ಸರ್ಕಾರ ಬೇಕು, ಕಾಂಗ್ರೆಸ್ ಒಳ್ಳೆ ಆಡಳಿತವನ್ನು ಕೊಡ್ತಾ ಇದೆ ಅನ್ನುವಂಥದ್ದು ಜನರ ಒಪಿನಿಯನ್ ಆಗಿದೆ. ಸದ್ಯಕ್ಕಂತೂ ರಾಜ್ಯದಲ್ಲಿ ಕಾಂಗ್ರೆಸ್ ವಿರೋಧಿ ಅಲೆ ಇಲ್ಲ. ಆದರೆ ಜನರು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ನಡುವಿನ ವ್ಯತ್ಯಾಸವನ್ನು ಅರ್ಥ ಮಾಡ್ಕೋತಾ ಇದ್ದಾರೆ. ರಾಜ್ಯ ಸರ್ಕಾರ ಏನೇನ ಕೊಡೋಕ್ ಸಾಧ್ಯ, ಕೇಂದ್ರ ಸರ್ಕಾರ ನಮ್ಗೆ ಏನನ್ನ ಕೊಡೋದಿಕ್ ಸಾಧ್ಯ, ಯಾವ್ಯಾವ ವಿಚಾರಗಳಲ್ಲಿ ನಾವು ಕೇಂದ್ರ ಸರ್ಕಾರವನ್ನು ಅವಲಂಬಿಸಬೇಕು, ಯಾವ ವಿಚಾರಗಳಿಗೆ ರಾಜ್ಯ ಸರ್ಕಾರವನ್ನು ಕೇಳಬೇಕು. ಇಲ್ಲಿಯವರೆಗೂ ನಮ್ಮ ಜನರಿಗಿದ್ದಂಥ ಸಮಸ್ಯೆನೇ ಈ ಒಂದು ಸಾಮಾನ್ಯ ಜ್ಞಾನದ್ದು. ನಮ್ಮ ಸಮಸ್ಯೆಯನ್ನ ಯಾರ ಹತ್ರ ತಗೊಂಡೋಗ್ಬೇಕು ಅಂತಾನೆ ಜನರಿಗೆ ಗೊತ್ತಾಗ್ತಾ ಇರಲಿಲ್ಲ. ಒಂದು ಸಾಮಾನ್ಯ ಹಳ್ಳಿಯ ರಸ್ತೆಯ ಸಮಸ್ಯೆಯನ್ನ, ಒಂದು ಚರಂಡಿ ಸಮಸ್ಯೆಯನ್ನ, ಬೀದಿ ದೀಪದ ಸಮಸ್ಯೆಯನ್ನ ತಗೊಂಡು ಹೋಗಿ ಅದನ್ನ ಶಾಸಕರ ಮುಂದೆನೋ ಇಲ್ಲ ಮಂತ್ರಿಗಳು ಬಂದಾಗನೋ ಇಲ್ಲ CM ಬಂದಾಗನೋ, ಇವತ್ತು ಜನಸ್ಪಂದನ ನಡೀತಾ ಇದೆ. ಆ ಜನಸ್ಪಂದನದಲ್ಲಿ CM ಮುಂದೆ ತಗೊಂಡೋಗಿ, ಸರ್ ನಮ್ಮೂರಲ್ಲಿ ಬೀದಿ ದೀಪ ಇಲ್ಲ, ರಸ್ತೆ ಇಲ್ಲ, ಚರಂಡಿ ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ಆ ಸ್ಥಳೀಯ ಸಮಸ್ಯೆಯನ್ನ ಸ್ಥಳೀಯ ಮಟ್ಟದಲ್ಲಿ, ಅಲ್ಲಿನ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ, ಇಲ್ಲ ಅಂದ್ರೆ ಅಲ್ಲಿಯ PDOಗಳ ಜೊತೆ ಮಾತಾಡಿನೋ, ಇಲ್ಲ ಸ್ಥಳೀಯ ಪುರಸಭೆ, ಪಟ್ಟಣ ಪಂಚಾಯಿತಿ ಅಥವಾ ತಾಲೂಕು ಮಟ್ಟದಲ್ಲಿ ಪರಿಹಾರ ಪಡ್ಕೊಳ್ಬೋದಾದಂಥ ಸಮಸ್ಯೆಗಳನ್ನ ಮಂತ್ರಿಗಳ ಮುಂದೆ ಇಲ್ಲ ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳ ಮುಂದೆ ತಗೊಂಡು ಹೋಗ್ತಾರೆ. ಅಂದ್ರೆ ನಮ್ಮ ಜನರಿಗೆ ಇಲ್ಲಿ ನಮ್ಮ ಹಳ್ಳಿಯಲ್ಲಿ ರಸ್ತೆ ಸಮಸ್ಯೆ ಆದ್ರೆ, ನಮ್ಮ ಹಳ್ಳಿಯಲ್ಲಿ ಚರಂಡಿ ಸಮಸ್ಯೆ ಆದ್ರೆ, ನಮ್ಮ ಹಳ್ಳಿಯಲ್ಲಿ ನೀರಿನ ಸಮಸ್ಯೆ ಆದ್ರೆ ಮೋದಿನ ಬೈಯೋದು, ಇಲ್ಲ rahul gandhi ಬೈಯೋದು, ಇಲ್ಲ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವ್ರನ್ನ ಬೈಯೋದು ಅಭ್ಯಾಸ ಆಗ್ಬಿಟ್ಟಿತ್ತು. ಆದ್ರೆ ಈಗೀಗ ಜನರ ತಿಳುವಳಿಕೆ ಹೆಚ್ಚಿದೆ. ನಾವು ಯಾವುದಕ್ಕೆ ಮೋದಿ ಅವ್ರನ್ನ ಬೈಬೇಕು, ಯಾವುದಕ್ಕೆ ಸಿದ್ದರಾಮಯ್ಯ ಅವ್ರನ್ನ ಬೈಬೇಕು ಅಂತ ಜನ ಅರ್ಥ ಮಾಡ್ಕೋತಾ ಇದ್ದಾರೆ. ಅದು ದೊಡ್ಡ ಪರಿಣಾಮ ಬೀರ್ತಾ ಇದೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಯಾರನ್ನ ಆಯ್ಕೆ ಮಾಡಬೇಕು ಅನ್ನೋದಕ್ಕೆ. Karnataka ದಲ್ಲಿ ಗ್ಯಾರಂಟಿಗಳನ್ನ ಕೊಟ್ಟ ಕೂಡಲೇ ನಾವು 5 ಗ್ಯಾರಂಟಿಯ ಫಲಾನುಭವಿಗಳಾಗಿರಬಹುದು. ಆದರೆ 5 ಗ್ಯಾರಂಟಿಗಳ ಫಲಾನುಭವಿಗಳಾಗಿದ್ದುಕೊಂಡು ಕೂಡ ಕಾಂಗ್ರೆಸ್ಗೆ ವೋಟ್ ಹಾಕೋದಿಲ್ಲ ಅಂದ್ರೆ ನಮಗೆ ಕೇಂದ್ರದಲ್ಲಿ BJP ಅತ್ಯಂತ ಸುಭದ್ರ ಸರ್ಕಾರವನ್ನು ಕೊಡ್ತಾ ಇದೆ. ರಕ್ಷಣಾತ್ಮಕವಾಗಿ ದೇಶದ ರಕ್ಷಣೆಯ ವಿಚಾರದಲ್ಲಿ, ಹಾಗೆಯೇ ರಾಜತಾಂತ್ರಿಕವಾಗಿ ಜಗತ್ತಿನ ಮಟ್ಟದಲ್ಲಿ ಭಾರತದ ಗೌರವ ಹೆಚ್ಚೋದಕ್ಕೆ BJP ಕಾರಣ ಆಗಿದೆ ಅನ್ನುವಂಥ ಒಂದೇ ಒಂದು ಈ ಎರಡು ವಿಚಾರಗಳನ್ನ ಭಾರತ ದೇಶದ ರಕ್ಷಣೆ ವಿಚಾರದಲ್ಲಿ, ಅಂದ್ರೆ ಆಗಾಗ ಅಲ್ಲಲ್ಲಿ ಬಾಂಬ್ ಬ್ಲಾಸ್ಟ್ಗಳ ಬಗ್ಗೆ ಕೇಳ್ತಾ ಇದ್ವಿ ಹಿಂದೆ UPA ಸರ್ಕಾರ ಇದ್ದಾಗ. ಆದ್ರೆ ಈಗ ಬಾಂಬ್ ಬ್ಲಾಸ್ಟ್ಗಳ ಭಯ ಇಲ್ಲ. ರಕ್ಷಣೆಯ ವಿಚಾರದಲ್ಲಿ BJP ಅತ್ಯಂತ ಸಶಕ್ತವಾಗಿ ಕೆಲಸ ಮಾಡಿದೆ. ಇನ್ನೊಂದು, ಜಗತ್ತಿನ ಮಟ್ಟಿಗೆ ಭಾರತ ಅಂದ್ರೆ ಏನು ಅಂತ ತೋರಿಸ್ಕೊಟ್ಟಿದ್ದು narendra modi ಅವರ ಆಡಳಿತ. ಅವರು ಜಗತ್ತಿನ ಮಟ್ಟದಲ್ಲಿ ಒಬ್ಬ ಗ್ಲೋಬಲ್ ಲೀಡರ್ ಆಗಿ ಭಾರತವನ್ನು ಪ್ರತಿನಿಧಿಸ್ತಾ ಇದ್ದಾರೆ. ಇಲ್ಲಿವರೆಗೂ ಕೂಡ ಭಾರತ ಅಂತ ಹೇಳಿದ್ರೆ ಜಗತ್ತಿನಲ್ಲಿ ಒಂದು ದೇಶ ಅಂತಾಗಿತ್ತು. ಈಗ ಭಾರತ ಅಂದ್ರೆ ಜಗತ್ತಿನ ನಾಯಕತ್ವ ವಹಿಸಿಕೊಳ್ಳಬಲ್ಲಂತಹ ಒಂದು ಪ್ರಮುಖವಾದಂತಹ ರಾಷ್ಟ್ರ. ಜಗತ್ತಿನ ಯಾವುದೇ ನಿರ್ಣಯಗಳನ್ನ ತೆಗೆದುಕೊಳ್ಳುವಾಗ ಭಾರತದ ಮಾತನ್ನ ಕೇಳಬೇಕು, ಭಾರತದ ನಿಲುವನ್ನ ಆಲಿಸಬೇಕು ಅನ್ನುವ ಮಟ್ಟಿಗೆ ನಮ್ಮ ಭಾರತ ಇವತ್ತು ಎದ್ದು ನಿಂತ್ಕೊಂಡಿದೆ ಅಂದ್ರೆ ಅದಕ್ಕೆ narendra modi ಕಾರಣ. ಅದಕ್ಕೇನೆ ಲೋಕಸಭೆಯಲ್ಲಿ ಕೇಂದ್ರಕ್ಕೆ ಸರ್ಕಾರ ಯಾವುದು ಬೇಕು ಅಂದಾಗ BJPಯನ್ನು ಆಯ್ಕೆ ಮಾಡ್ತೀವಿ ಅಂತ ಕಟ್ಟರ್ ಕಾಂಗ್ರೆಸ್ಸಿಗರು, ಕಟ್ಟರ್ JDS ಅಥವಾ ಕಟ್ಟರ್ ಬೇರೆ ಬೇರೆ ಸಿದ್ಧಾಂತಗಳ ವ್ಯಕ್ತಿಗಳು ಹೇಳ್ತಾರೆ ಅಂತ ಹೇಳಿದ್ರೆ ಅದು ಕೇಂದ್ರದ ವಿಚಾರದಲ್ಲಿ BJP ಈಗಲೂ ಕೂಡ ಮುನ್ನುಗ್ಗುತ್ತಾ ಇದೆ. ಇದಕ್ಕೆ ನೇರವಾಗಿ ಅಥವಾ ತುಂಬ ಸ್ಪಷ್ಟವಾದಂಥ ವಿರೋಧವನ್ನು ಕೊಡೋಕ್ಕಾಗ್ದೇನೆ ಅಭಿವೃದ್ಧಿಯಲ್ಲಿ ನಾವು narendra modiಗಿಂತ ಹೆಚ್ಚಿನದೇನನ್ನೋ ಮಾಡ್ತೀವಿ. ಈಗ narendra modi ಹೇಳ್ತಾರೆ, ನಾವು ಅಯೋಧ್ಯೆ ಆದ ನಂತರ ಮಥುರಾ, ಕಾಶಿ ಇದೆಲ್ಲ ನಮ್ಮ ಮುಂದಿನ ಯೋಜನೆಗಳಿದೆ, ಹೀಗಾಗಿ ಇಲ್ಲಿನ ಸಾಂಸ್ಕೃತಿಕ ಪುನರುತ್ಥಾನ ಮಾಡ್ತೀವಿ, ನಾವು ಗಂಗೆಯನ್ನ ಸ್ವಚ್ಛಗೊಳಿಸ್ತಾ ಇದ್ದೀವಿ, ದೇಶಕ್ಕೆ ಸ್ವಚ್ಛ ಭಾರತ್ ಅಂತ ಹೇಳಿ ಯೋಜನೆಯನ್ನು ತಂದು ದೇಶದಲ್ಲಿ ಎಲ್ಲ ಕಡೆ ಶೌಚಾಲಯಗಳ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ, ವಸತಿ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ, ಜಲ್ ಜೀವನ್ ಮಿಷನ್ ಮೂಲಕ ಮನೆ ಮನೆಗೆ ನೀರನ್ನ ನಲ್ಲಿಯಲ್ಲಿ ತಲುಪಿಸುವಂತ ಕೆಲಸ ಮಾಡ್ತಾ ಇದ್ದೀವಿ. ಇನ್ನು ಇದಕ್ಕಿಂತ ಹೆಚ್ಚು ಅಂತ ಹೇಳಿದ್ರೆ ಜಾಗತಿಕ ಮಟ್ಟದಲ್ಲಿ ಭಾರತದ ಗೌರವ ಹೆಚ್ಚೋದಕ್ಕೆ ನಾವು ಭಾರತದ ಅರ್ಥವ್ಯವಸ್ಥೆಯನ್ನು ಮೂರನೇ ಸ್ಥಾನಕ್ಕೆ ತಗೊಂಡು ಹೋಗ್ತೀವಿ ಅಂತ ಪದೇ ಪದೇ narendra modi ಪ್ರತಿಪಾದಿಸ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ಗೆ ಇದಕ್ಕೆ ಕೌಂಟರ್ ಕೊಡೋದಕ್ಕೆ ಯಾವುದೇ ಪ್ರಣಾಳಿಕೆ ಪ್ಲಾನ್ಗಳಿಲ್ಲ ಅವರಲ್ಲಿ. rahul gandhi ಇತ್ತೀಚೆಗೆ ಹೇಳಿದ್ದಾರೆ, ನಾವು 50% ಮೀಸಲಾತಿ ಏನಿದೆ ಅದನ್ನ ತೆಗಿತೀವಿ, ಮೀಸಲಾತಿಯನ್ನು ಇನ್ನೂ ಹೆಚ್ಚಿಸ್ತೀವಿ ಅಂತ. ಆದರೆ ಇವತ್ತಿನ ಜನಸಾಮಾನ್ಯ, ಅತ್ಯಂತ ಸಾಮಾನ್ಯ ವ್ಯಕ್ತಿ ಕೂಡ, ಅಂದ್ರೆ ಯಾವುದೇ ಕಾನೂನಿನ ಜ್ಞಾನ ಅಥವಾ ಸಂವಿಧಾನದ ಜ್ಞಾನ, ಈ ಜ್ಞಾನ ಇಲ್ಲದೆ ಇರುವಂಥ ಸಾಮಾಜಿಕ ಸ್ಥಾನಮಾನ ಇರುವಂಥ ವ್ಯಕ್ತಿ ಕೂಡ ಮೀಸಲಾತಿ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಬಲ್ಲ. ಅವನಿಗೆ ಮೀಸಲಾತಿ ಬೇಕು ಬೇಡ ಇದ್ರ ಬಗ್ಗೆ ಗೊತ್ತಿದೆ. ಮೀಸಲಾತಿಯಿಂದ ಅದನ್ನು ತೆಗೆಯೋದ್ರಿಂದ ನನಗೇನು ಬಹಳ ಲಾಭ ಆಗೋದಿಲ್ಲ ಅಂತ ಅನ್ನೋದು ಕೂಡ ಅವನಿಗೆ ಗೊತ್ತಿದೆ. ಹಾಗಾಗಿ ಇದನ್ನು ಅಸ್ತ್ರ ಮಾಡಿಕೊಂಡ್ರೆ ಸಾಧ್ಯ ಇಲ್ಲ ಕಾಂಗ್ರೆಸ್ಗೆ. ಅಥವಾ ಇತ್ತೀಚೆಗೆ OBC ಅಸ್ತ್ರ ಮಾಡಿಕೊಂಡ್ರು ಕಾಂಗ್ರೆಸ್ನವರು. OBC ಅನ್ನ ಅಂದ್ರೆ ಒಂದು 6 ತಿಂಗಳಿಂದ rahul gandhi ಪದೇ ಪದೇ OBC ಅವ್ರಿಗೆ ಏನ್ ಮಾಡಿದ್ದೀರಾ, OBC ಅವ್ರಿಗೆ ಏನ್ ಮಾಡಿದ್ದೀರಾ ಅಂತ ಕೇಳಿದ್ರು. ಅದಕ್ಕೆ narendra modi ಕೌಂಟ್ರನ್ನ ಕೊಟ್ಟರು. 3 ರಾಜ್ಯಗಳ ಚುನಾವಣೆ, 5 ರಾಜ್ಯಗಳಲ್ಲಿ 3 ರಾಜ್ಯನ ಗೆದ್ದ ನಂತರ ನಾವು OBC ಅನ್ನುವಂಥ ಜಾತಿನ ನೋಡ್ತಾ ಇಲ್ಲ, ನಾವು ನೋಡ್ತಾ ಇರೋದು 4 ಜಾತಿಗಳನ್ನು, ಒಂದು ಮಹಿಳೆಯರು, ಇನ್ನೊಂದು ರೈತರು, ಇನ್ನೊಂದು ಯುವಕರು, ಇನ್ನೊಂದು ಕಡುಬಡವರು. ಈ 4 ಜಾತಿಗಳು ನಮ್ಮ ಕಾನ್ಸಂಟ್ರೇಷನ್. ಇವರು ಈ 4 ಜಾತಿಗಳು ದೇಶದ ಆಧಾರ ಸ್ತಂಭ ಅಂತ ಪ್ರತಿಪಾದಿಸಿದ್ರು. rahul gandhi ಅವರ OBC ಅನ್ನುವಂಥ ಒಂದು ಆ ಬಾಣನೇ ಟುಸ್ಸಾಯಿತು. ಹೀಗೆ narendra modiಗೆ ಒಂದು ಕ್ವಶನ್ ಮಾಡುವಂಥ, ಪ್ರಶ್ನೆ ಮಾಡಿ ಅವ್ರನ್ನ ಸೋಲಿಸುವಂಥ, ಇಲ್ಲ ಅಂತ ಹೇಳಿದ್ರೆ ಅವರಿಗಿಂತ ಅದ್ಭುತವಾದ ದೂರದೃಷ್ಟಿಯನ್ನ, ಅವರಿಗಿಂತ ಅದ್ಭುತವಾದಂಥ ಯೋಜನೆಗಳನ್ನ congress ಪ್ರೆಸೆಂಟೇ ಮಾಡ್ತಾ ಇಲ್ಲ, ಅದರ ಮಿತ್ರ ಪಕ್ಷಗಳು ಪ್ರೆಸೆಂಟೇ ಮಾಡ್ತಾ ಇಲ್ಲ. ಅವ್ರ ಗುರಿ ಎಂದ್ರೂ narendra modi ಸೋಲಿಸೋದು ಒಂದೇ, ಅದಕ್ಕೋಸ್ಕರ ಚುನಾವಣೆ, narendra modi ಸೋಲಿಸೋದಕ್ಕೋಸ್ಕರ ಚುನಾವಣೆ ಅಂತ ಹೇಳ್ತಾ ಇದ್ದಾರೆ. ಈವನ್ ಕೇಜ್ರಿವಾಲ್ ಕೂಡ ಯಾರನ್ನ ಇಡೀ ದೇಶ ಮುಂದಿನ ಪ್ರಧಾನಿ ಅಂತ 10 ವರ್ಷಗಳ ಹಿಂದೆ ಬಿಂಬಿಸ್ತೋ ಅವ್ರಾಗಬೇಕು, ಅವರಾದ್ರೆ ದೇಶದ ದೂರದೃಷ್ಟಿ ಇದೆ, ಆಮ್ ಆದ್ಮಿ ಪಕ್ಷಕ್ಕೆ ಒಂದು ರಾಜ್ಯ, 2 ರಾಜ್ಯ ಗೆಲುವಿಗೆ ಅವಕಾಶ ಸಿಕ್ತೋ, ಆ ರಾಜ್ಯದ ಮುಖ್ಯಮಂತ್ರಿ, ಆ ಪಕ್ಷದ ಅಧ್ಯಕ್ಷ ಕೂಡ ನಾನು ಈ ಎಲ್ಲ ಭ್ರಷ್ಟಾಚಾರಿಗಳು, ಒಂದಷ್ಟು ಆರೋಪಗಳಿರುವಂಥ ಪಕ್ಷಗಳ ಜೊತೆ ಯಾಕೆ ಸೇರ್ಕೊಂಡಿದ್ದೇನೆ ಅಂದ್ರೆ narendra modi ಅವ್ರನ್ನ ಸೋಲ್ಸೋದಿಕ್ಕೆ ಅಂತ ಹೇಳಿದ್ರು, ಅದಕ್ಕೆ ಮಾತ್ರ ಸೇರಿದ್ದೀನಿ, ಇಲ್ಲಾಂದ್ರೆ ನನಗೆ ಈ ಪಕ್ಷಗಳ ಅವಶ್ಯಕತೆ ಇಲ್ಲ ಅಂತ. ಅಂದ್ರೆ ಅಲ್ಲಿ ಯಾವುದೇ ರೀತಿಯಲ್ಲಿ ದೇಶವನ್ನ ಬದಲಾಯಿಸುವಂಥ, ದೇಶವನ್ನ ಇನ್ನೊಂದು ಲೆವೆಲ್ಗೆ ತಗೊಂಡೋಗುವಂತಹ ಪಾಸಿಟಿವ್ ಆದಂಥ ಥಿಂಕಿಂಗೇ ಇಲ್ಲ. narendra modi ಸೋಲಿಸುವಂಥ ಒಂದೇ ಥಿಂಕಿಂಗಿಂದ ಇವರೆಲ್ಲ ಕೂಡ ಚುನಾವಣೆಯಲ್ಲಿ ಒಟ್ಟಾಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದು ಜನಸಾಮಾನ್ಯರಿಗೆ ಅರ್ಥ ಆಗುವ ಹಾಗೆ ಕಾಣಿಸ್ತಾ ಇದೆ. ಸಾಮಾನ್ಯ ವ್ಯಕ್ತಿ ಕೂಡ ಇವತ್ತು ಅರ್ಥ ಮಾಡ್ಕೊಂಡು ಮತ ಹಾಕ್ತಾನೆ. ಹಾಗಾಗಿ ಸಮೀಕ್ಷೆಗಳು ಮತ್ತೊಮ್ಮೆ BJPಗೆ 370ರಷ್ಟು ಸ್ಥಾನಗಳು ಬರ್ತವೆ ಅಂತ ಹೇಳೋದಿಕ್ಕೆ ಶುರು ಮಾಡಿವೆ. narendra modi ಹೇಳ್ತಿರೋ ಮಾತೆಲ್ಲ ಸತ್ಯ ಆಗ್ತಾ ಇದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ congress ಏನಾದರೂ ಪ್ರಬಲವಾಗಿ ಅಥವಾ ಅದರ ಮಿತ್ರ ಪಕ್ಷಗಳೇನಾದರೂ ಮುಂದಿನ ದೂರದೃಷ್ಟಿ ಯೋಜನೆಗಳನ್ನು ಚೆನ್ನಾಗಿ ಮಾಡ್ಕೊಂಡು ಬಂದರೆ ಮಾತ್ರ ಅವರಿಗೆ ಇಲ್ಲಿ ಅವಕಾಶ ಇದೆ. ಇಲ್ಲ ಅಂದರೆ 2014, 2019ರ ಥರ ಮತ್ತೊಮ್ಮೆ ಮಕಾಡೆ ಆಗೋದ್ರಲ್ಲಿ ಅನುಮಾನ ಇಲ್ಲ.